ಮಾಡ್ತಾಯಿದ್ದೀನಿ. ಏನಂದರೆ ಲೋಡ್ ಏನಪ್ಪ ಅಂತಂದರೆ ಎಳ್ನೀರು ಲೋಡಿಗೆ ಹೋಗ್ತಾಯಿದ್ದೀನಿ. ಏನಕ್ಕೆ ಎಳ್ನೀರು ಲೋಡಿಗೆ ಹೋಗ್ತಾಯಿದ್ದೀನಿ ಅಂತ ಅಂದರೆ ಒಂದು ರೀಸನ್ ಐತೆ. ನನ್ನ ಗಾಡಿ ಒಂದು 2020ರಲ್ಲಿ ಒಂದು ಗಾಡಿ ತಗೊಂಡಿದ್ದೆ ನಾನು ಕಷ್ಟಪಟ್ಟು ದುಡ್ಡು. KRL bus ಅವತ್ತು ಅವರು ಸಾಹೇಬರು ಒಂದು ಗಾಡಿ ಇಟ್ಟಿದ್ರು, ಇವತ್ತು ಸಾವಿರಾರು ಗಾಡಿ ಇದೆ ನೋಡಿ. ಇದೆ ಅವ್ರದ್ದು ಇಲ್ಲಿ ನಮ್ಮ. ನನಗೆ ಈ ಜಾಗ ನೋಡಿದಾಗೆಲ್ಲ ಅಳು ಬರೋಂಗಾಗುತ್ತೆ. ಏನು ಮಾಡೋಂಗಿಲ್ಲ. ಲೈಫಲ್ಲಿ ನಾನು ಕಳ್ಕೊಂಡಂಥ ಗಾಡಿ ಇದೇ ಇದೇ ರೋಡಲ್ಲಿ. ನನಗೆ ಈ ಲೈನಿಗೆ ಬರೋಕ್ಕೆ ಸಿಕ್ಕಾಪಟ್ಟೆ ಬೇಜಾರು. ಟೋಲ್ ಹತ್ರ ಸಿಕ್ತು ಗಾಡಿ, ಸೈಡ್ಗೆ ಹಾಕಿದ್ದು. ಗಾಡಿ ವಿಮಲ್ ಉಗ್ದು ಮಾತ್ರ ಗಲೀಜು, ನನ್ನ ಮಗ ಗಲೀಜು ಮಾಡಾಕಿರ್ತಾನೆ. ಗಾಡಿ ಮಾತ್ರ ಸುಮಾರು ವರ್ಷದಿಂದ ಐತೆ ನೋಡಿ, ಚೆನ್ನಾಗೈತೆ clean. Welcome back to DKtruckvlogs. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ, ನಾನು ಮುಂಬೈಗೆ ಲೋಡ್ ಮಾಡ್ತಾಯಿದ್ದೀನಿ. ಏನಂದರೆ ಲೋಡ್ ಏನಪ್ಪ ಅಂತಂದರೆ ಎಳ್ನೀರು ಲೋಡಿಗೆ ಹೋಗ್ತಾಯಿದ್ದೀನಿ. ಏನಕ್ಕೆ ಎಳ್ನೀರು ಲೋಡಿಗೆ ಹೋಗ್ತಾಯಿದ್ದೀನಿ ಅಂತ ಅಂದರೆ ಒಂದು ರೀಸನ್ ಐತೆ. ನನ್ನ ಗಾಡಿ ಒಂದು 2020ರಲ್ಲಿ ಒಂದು ಗಾಡಿ ತಗೊಂಡಿದ್ದೆ ನಾನು ಕಷ್ಟಪಟ್ಟು ದುಡ್ಡು ತಗೊಂಡಂಥ ಒಂದು ಗಾಡಿನ. ಆ ಗಾಡಿ ಆಕ್ಸಿಡೆಂಟ್ ಆಗಿತ್ತು. ಆ ಜಾಗ ನೋಡಬೇಕು, ಆ ಲೈನಿಗೆ ಹೋಗೋಕ್ಕೆ ಬೇಜಾರು. ಆದರೂ ಏನು ಮಾಡ್ತೀರ, ಅಲ್ಲಿಗೆ ಹೋಗಲೇಬೇಕು, ಅದು ನೋಡ್ಕೊಂಬರ್ಬೇಕು. ಮುಂಬೈನೂ ನೋಡಿಲ್ಲ, 2 ವರ್ಷ ಆಗಿತ್ತು ಹೋಗಿಲ್ವಲ್ಲ. ಮಾರ್ಕೆಟಿಗೆ ಹೋಗಿ ನೋಡ್ಕೊಂಬರೋಣ ಅಂತ ಮಾರ್ಕೆಟಿಗೆ ಹೋಗ್ತಾಯಿಲ್ಲ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ಅದು ಪಣವಿಲಲ್ಲೇ ಖಾಲಿ ಆಗುತ್ತೆ. ಎಲ್ಲಿಂದ ಲೋಡಿಂಗು ಅಂತ ಅಂದರೆ ಇಲ್ಲಿ ಕಿಕ್ಕೇರಿಯಿಂದ ಲೋಡಿಂಗ್ ಇರೋದು. ಕಿಕ್ಕೇರಿಗೆ ಹೋಗಿ ಈಗ ಲೋಡ್ ಮಾಡಬೇಕು. ಬೆಳಿಗ್ಗೆಲ್ಲ ಇದು ಮಾಡಿದರು, ನಾನು ರಾತ್ರಿ ಬಂದಿದ್ದು ಲೇಟ್ ಆಗಿತ್ತು, ಹಂಗಾಗಿ ಸ್ನಾನ ಮಾಡಿರಲಿಲ್ಲ. ಹಂಗೆ ಹೇಳಿ ಅಣ್ಣಂಗೆ, ಅಣ್ಣ ಸ್ನಾನ ಗೀನ ಮಾಡ್ಕೊಂಡು ಮತ್ತು ಫ್ರೆಶ್ ಅಪ್ ಆಗ್ಬಿಟ್ಟು ಹೋಗ್ತೀನಿ ಅಣ್ಣ, ಕಟಿಂಗ್ ಗಿಟಿಂಗ್ ಮಾಡಿಸ್ಕೊಂಡು ಅಂದರೆ ಸರಿ ಆಯಿತು ಓಕೆ ಅಂತ ಅಂದಿದ್ರು. ಪಾರ್ಟಿಗೆ ಫೋನ್ ಮಾಡಿದರೆ ಅರ್ಜೆಂಟ್ ಐತೆ ಅಂತ ಹೋಗ್ತಾಯಿದ್ದೀನಿ. ಇನ್ನೊಂದು ಏನಪ್ಪ ಅಂತ ಅಂದರೆ, ನಾನು ನಮ್ಮ ತಾಯಿನ ಎಷ್ಟು ಇಷ್ಟಪಡಿವೆ ಅಷ್ಟೇ ನನ್ನ ಗಾಡಿನೂ ಅಷ್ಟೇ ಇಷ್ಟಪಡಿವೆ. ನಮ್ಮ ಅಮ್ಮನ ಮಡ್ಲಲ್ಲಿ ಮಲಗ್ದಾಗ ಎಷ್ಟು ನಿದ್ದೆ ಬರೋದು, ಹಂಗೆ ನನ್ನ ಗಾಡೀಲಿ ಮಲಗ್ದಾಗ ನನಗೆ ಅಷ್ಟು ನಿದ್ದೆ ಬರೋದು. ಏನಕ್ಕೆ ಅಂದರೆ ಒಬ್ಬ ಒಂದೊಂದು ರೂಪಾಯಿಗೂ ಕಷ್ಟಪಟ್ಟು ಕಷ್ಟಪಟ್ಟು ಕೂಡಿಟ್ಟು ತಗೊಂಡಿದಂಥ ನನ್ನ ಗಾಡಿ ಅದು. ಅವತ್ತು ಒಂದಿನ ಬೆಳಿಗ್ಗೆ 7 ಗಂಟೆ, ಬೆಳಗಿನ ಜಾವ 7 ಗಂಟೆ, ಬೆಳಿಗ್ಗೆ ಮಾಮೂಲಿ 7 ಗಂಟೆ 7:30ರಲ್ಲಿ 7 ಗಂಟೆ 22 ನಿಮಿಷದಲ್ಲಿ ನನ್ನ ಗಾಡಿ ಆಕ್ಸಿಡೆಂಟ್ ಆಗಿದ್ದು. ಟ್ರ್ಯಾಕ್ಟ್ರ್ ಅವನಿಂದ ಎಡವಟ್ಟಾಗಿದ್ದು. ಲೆಫ್ಟ್ ಸೈಡಲ್ಲಿ ಇದ್ದಾನೆ, ರೈಟ್ ಸೈಡಿಗೆ ಬಂದ್ಬಿಟ್ಟ. ನಾನು ಡೌನಲ್ಲಿ 70ರಲ್ಲಿ 80ರಲ್ಲಿ ಇತ್ತು ಗಾಡಿ. ಏನೂ ಮಾಡೋಂಗಿಲ್ಲ. ಅವತ್ತು ಎಲ್ರಿಗೂ ಎಷ್ಟೋ ಜನಕ್ಕೆ ಒಳ್ಳೆಯ ದಿನ, ಅವತ್ತು ನನಗೆ ಕೆಟ್ಟ ದಿನ ಆಗಿತ್ತು. ಅವತ್ತು ಎಷ್ಟು ಇದೇನೋ ಹೇಳ್ತಾರಲ್ಲ, ಕರಾಳ ದಿನ ಕರಾಳ ರಾತ್ರಿ ಅಂತ, ಆ ಥರ ಆಗಿತ್ತು ನನಗೆ. ಬೆಳಿಗ್ಗೆನೇ ಕರಾಳ ರಾತ್ರಿ ಆಗೋಗ್ಬಿಡ್ತು ಬೆಳಗಿನ ಜಾವನೇ. ಏನೂ ಮಾಡೋಂಗಿಲ್ಲ. ಆ ಥರ ಆದಮೇಲೆ ಏನು ಫಾಲ್ಟ್ ಏನಿರುತ್ತೋ ಏನೋ ಎಂತ ಅನ್ನೋದು ಗೊತ್ತಿಲ್ಲ. ಇನ್ನೊಂದು ಏನಪ್ಪ ಅಂತ ಅಂದರೆ, ಸುಮ್ಮನೆ ಎಷ್ಟೋ ಜನ ಹೇಳಿದರು ನನ್ನ, ನೀವು ಡ್ರಿಂಕ್ಸ್ ಮಾಡಿಬಿಟ್ಟು ಗಾಡಿ ಓಡಿಸಿದ್ಯಾ, ನೀನು ಡ್ರಿಂಕ್ಸ್ ಮಾಡ್ಬಿಟ್ಟು ಗಾಡಿ ಓಡಿಸಿರೋದಕ್ಕೆ ನಿನ್ನ ಗಾಡಿದಾಯ್ತು, ಎಷ್ಟೋ ಏನೇನೋ ಮಾತಾಡಿದ್ರು. ನಾನು ಏನಕ್ಕೂ ತಲೆ ಕೆಡಿಸ್ಕೊಳ್ಳಿಲ್ಲ. ನಾನು ಇವತ್ತವರೆಗೂ ನನ್ನ ಗಾಡಿ ಕುಡ್ದು ಯಾವತ್ತೂ ಗಾಡಿ ಓಡಿಸಲ್ಲ, ಕುಡ್ದು ಓಡಿಸೋದು ಇಲ್ಲ.
ಎಲ್ಲ ಏನೇನೋ ಮಾತಾಡಿದ್ರು ಪರವಾಗಿಲ್ಲ, ಆದಷ್ಟು ಅದು ಏನೇ ಮಾತಾಡಲಿ, ಎಷ್ಟೇ ಜನ ಕೆಟ್ಟದ್ದು ಬಯಸಲಿ, I don't care. ಭಗವಂತ ಅವನೇ ಮೇಲ್ಗಡೆ ನೋಡ್ತಾ ಇರ್ತಾನೆ. ಅದನ್ನು ನಾನು ಅವ್ನು ಭಗವಂತ ಏನು ಹೇಳ್ತಾನೆ, ನನ್ನ ಮೈಂಡ್ ಸೆಟ್ಟಲ್ಲಿ ಏನು ಬರುತ್ತೆ ಅದನ್ನೇ ನಾನು ಮಾಡೋದು, ಬೇರೆ ಇನ್ನೇನು ಮಾಡೋದು. ಯಾರು ಏನೇ ಮಾತಾಡ್ಬೋದು ನಮ್ಮ ಬಗ್ಗೆ, ಏನು ತೊಂದರೆ ಇಲ್ಲ, ಟೆನ್ಷನ್ ತಗೊಳ್ಳಲ್ಲ, ಏನೂ ಮಾಡೋಂಗಿಲ್ಲ. ಈಗ ಲೋಡಿಗೆ ಹೋಗೋಣ ಬನ್ನಿ, ಏನೇನು ಆಯಿತು ಎಲ್ಲ ಅಪ್ಡೇಟ್ ಮಾಡ್ತೀನಿ ಈ ವಿಡಿಯೋದಲ್ಲಿ, ನೋಡಿ ಏನೇನು ಆಗಿದೆ ಅಂತ ತೋರಿಸ್ತೀನಿ. ಫೈನಲಿ ಗುರು ಪಾಯಿಂಟಿಗೆ ಬಂದಾಯಿತು. ಬಂದು ಟಾರ್ಪಲ್ ಗಿರ್ಪಲ್ ಹಾಕೋಕ್ಕೆ ಅಂತ ಕೆಳಗಡೆ ಇದು ಮಾಡಿದ್ದೀನಿ. ಈಗ ಟಾರ್ಪಲ್ ಹಾಸ್ಬೇಕು ನೀಟಾಗಿ. ಗಾಡಿ ಆಲ್ರೆಡಿ ಬಂದು ನಿಂತೈತೆ. ಇದು ಇವಾಗ ರೀಸೆಂಟಾಗಿ ನಮ್ಮ ಕಿಕ್ಕೇರಿಲಿ 2 ತಿಂಗಳಾಗೈತೆ ನೋಡಿ ಮಾರ್ಕೆಟ್ ಓಪನ್ ಆಗಿ. ಚೆನ್ನಾಗಿ ಮಾಡೋರು, ಪರವಾಗಿಲ್ಲ ಮಾರ್ಕೆಟ. ಈ ಕಡೆ ವೆಜಿಟೇಬಲ್ ಮಾರ್ಕೆಟ್ ಅನ್ಸುತ್ತೆ, ಪೂರ್ತಿ ವೆಜಿಟೇಬಲ್ ಈ ಕಡೆ. ಈ ಕಡೆ ಎಳ್ನೀರಿಗೆ ಚೆನ್ನಾಗಿ ಮಾಡೋರು. ಕೇರ್ಪೇಟೆಲ್ಲಿ ಮಾಡ್ದಂಗೆ, ಕೇರ್ಪೇಟೆಗಿಂತ ಚೆನ್ನಾಗೇ ಇದಪ್ಪ, ಕ್ಲೀನಾಗಿ. ಇನ್ನೂ ಒಂದು ಸ್ವಲ್ಪ ನೀಟಾಗಿ ಮಾಡಬೇಕು, ಮಟ್ಟ ಗಿಟ್ಟ ಮಾಡಿಸಿ ಮಾಡ್ತಾರೆ. ಈಗ 2 ತಿಂಗಳಾಯ್ತಂತೆ ಓಪನ್ ಆಗಿದ್ದು ಮಾರ್ಕೆಟು. ಎಲ್ಲ ಇದು ಮಾಡೋದು ನಮ್ಮ ರೆಗ್ಯುಲರ್ ಪಾಯಿಂಟ್ ಇದು. ಬಿಸಿಲು ಅಂದ್ಬಿಟ್ಟು ಇಲ್ಲೇ ನೆರಳಲ್ಲಿ ಗಾಡಿನ ಹಾಕಿದ್ದೀನಿ, ಇಲ್ಲೇ ನೆರಳಲ್ಲಿ ಇರಲಿ ಅಂದ್ಬಿಟ್ಟು. ಎಲ್ಲ ನಾಲ್ಕನ ಎಷ್ಟೊತ್ತಿಗೆ ಲೋಡ್ ಮಾಡ್ತಾರೆ ಗೊತ್ತಿಲ್ಲ. ಹೊಸಿ ಅರ್ಜೆಂಟ್ ಮಾಡಲಿಲ್ಲ ಪಾಪ ಅಣ್ಣ. ನಾನು ಸುಮ್ಮನೆ ನಿಧಾನಕ್ಕೆ ಬಂದೆ ಆಟ ಆಡ್ಕೊಂಡು. ಇಲ್ಲಿ ಬಂದಮೇಲೆ ನಮ್ಮ ಬರೋದಕ್ಕೆಲ್ಲ ಒಂದು ಗಾಡಿ ಪುನಃ ಲೋಡ್ ಐತೆ ಆಲ್ರೆಡಿ. ಈ ಗಾಡಿಯಿಂದ ಆ ಕಡೆಗೆ ಐತೆ ನೋಡಿ, ಎಳ್ನೀರು ಯಾವ ಥರ ಕಾಣುತ್ತೆ ಟೋಲ್ವಿಲ್ಗೆ, ಏನು ಮಸ್ತಾಗಿ ಕಾಣ್ತೈತೆ. ನೋಡೋಣ ಬನ್ನಿ ಎಷ್ಟೊತ್ತಿಗೆ ಲೋಡ್ ಮಾಡ್ತಾರೆ ಅಂತ. ಅದೇನಕ್ಕೆ ದೇವ್ರು ಕೊಡ್ತಿದ್ದ ಅದು? ಫಸ್ಟ್ ಟೈಮ್ ಎಲ್ಲ ಗಾಡಿಗೂ ಹಿಂಗೆ ಮಾಡೋದು ನೀನು?
ಎಲ್ಲ ಗಾಡಿಗೆ ಹೊಡಿತೀವಿ.
ಎಲ್ಲ ಗಾಡಿಗೂ ಪೂರ್ತಿಯಾ? ಕಂಪಲ್ಸರಿ?
Compulsory daily.
ಹಾಂ ಹಾಂ. ಏ ಕೆಲವರು ಗಾಡಿ ಮುಂದ್ಗಡೆ ನಿಲ್ಸಿ ಹೊಡಿತಾರಲ್ಲ, ಅದಕ್ಕೆ ಕೇಳಿದೆ. ಲೋಡಿಂಗ್ ಸ್ಟಾರ್ಟ್ ಆಯ್ತು ಈಗ, ಎಷ್ಟೊತ್ತಿಗೆ ಮಾಡ್ತಾರೆ. ಫೈನಲಿ ಗುರು ಗಾಡಿನ ಅಲ್ಲಿ ಒಂದು ಪಾಯಿಂಟಲ್ಲಿ <clears throat> load ಮಾಡಿದರು, ಇನ್ನೊಂದು ಪಾಯಿಂಟಲ್ಲಿ ಮಾಲಿದೆ ಅಂದ್ಬಿಟ್ಟು ಶ್ರವಣಬೆಳಗೊಳಕ್ಕೆ ಬಂದಿದ್ದೀವಿ ಇವಾಗ. ಈಗ ಇಲ್ಲೇ ಶ್ರವಣಬೆಳಗೊಳ ಅದೇ ಬೆಟ್ಟ ಕಾಣ್ತೈತೆ ನೋಡಿ, ಕಾಣಿಸ್ತೈತೆ ನಿಮಗೆ? ಕಾಣಿಸಲ್ಲ ಅನ್ಸುತ್ತೆ, ಮರ ಆಗೈತೆ ನೋಡಿ. ಅಲ್ಲಿ ಅದೇ ಶ್ರವಣಬೆಳಗೊಳ ಬೆಟ್ಟ. ಇಲ್ಲೇ ಮಾರ್ಕೆಟಲ್ಲಿ ಲೋಡ್ ಆಗೈತೆ. ನೋಡೋಣ ಈಗ ಇಲ್ಲಿ ಎಷ್ಟೊತ್ತಿಗೆ ಲೋಡ್ ಮಾಡ್ತಾರೆ ಅಂತ ನೋಡೋಣ ಬನ್ನಿ. ಇವಾಗ ಟ್ರ್ಯಾಕ್ಟ್ರಲ್ಲಿ ಬಂದಿದೆ, ಮಾಲ್ ಬಂದು ಆಲ್ರೆಡಿ ನಿಂತಿದೆ. ಅದೊಂದು ಗಾಡೀಲಿ ಬಂದೈತೆ, ಇದೊಂದು ಗಾಡೀಲಿ, ಇನ್ನೂ 2 ಟ್ರ್ಯಾಕ್ಟ್ರು, 3 4 ಟ್ರ್ಯಾಕ್ಟ್ರ್ ಬಂದೈತೆ. ನೋಡೋಣ ಎಷ್ಟೊತ್ತಿಗೆ ಲೋಡ್ ಮಾಡ್ತಾರೆ. ಫೈನಲಿ ಗುರು ಗಾಡಿ ಎಲ್ಲ ಲೋಡ್ ಆಯ್ತು. ಇವಾಗ ಟಾರ್ಪಲ್ ಹಾಕಿದ್ದೀವಿ. ನಮ್ಮ ಹಗ್ಗ ಒಂದು ಸ್ವಲ್ಪ ರೇಷ್ಮೆ ಹಗ್ಗ ಸೌದಿಲ್ದವ್ರಿಗೆ ಸಿಕ್ಕಾಪಟ್ಟೆ ರಿಸ್ಕ್ ಆಗ್ಬಿಡ್ತು. ಈ ಥರ ಹಾಕಿದ್ದೀವಿ. ಹಿಂದಗಡೆ ನಿಮಗೆ ಕತ್ರಿ ತೋರಿಸ್ತೀನಿ, ಒಂದು ನಿಮಿಷ ಇರಿ. ಹಂಗೆ ನಾವು ಸಿಂಪಲ್ ಹೊಡ್ಕೊಂಡಿರೋದು ಕತ್ರಿನ. ಕೈ ಕಾಲೆಲ್ಲ ನೋವು ಬಂದು ಹೋಗ್ಬಿಟ್ಟು ಹೊತ್ತಿಗೆ ಎಲ್ಲರ ಮೇಲೆ ಓಡಾಡೋಂಗಿಲ್ಲ, ಸ್ಲಿಪ್ಪರ್ ಹಾಕೊಂಡು ಸ್ಲಿಪ್ಪರ್ ಬಿಟ್ಬಿಟ್ಟು ಓಡಾಡಬೇಕು. ನಿಮ್ಗೆ ಹಿಂದಗಡೆ ಯಾವ ಥರ ಇದೆ ಅಂತ ತೋರಿಸ್ತೀನಿ. ಫುಲ್ಲು ಫಿನಿಶಿಂಗ್ ಮಾಡಿ ಎಲ್ಲ ಉಕ್ಕಿಗೆ ಹೊಡೆದಿದ್ದೀವಿ, ಯಾಕೆಂದರೆ ಗ್ಯಾಪ್ ಬಿಡಬಾರ್ದು ಎಳ್ಳೀರಿಗೆ ಅಂದ್ಬಿಟ್ಟು ಈ ಥರ ಹೊಡೆದಿದ್ದೀವಿ. ಏನಕ್ಕೆ ಈ ಥರ ಹೊಡೆದಿದ್ದೀವಿ ಅಂತಂದರೆ ಎಳ್ನೀರು ಕೆಳಗೆ ಬೀಳಲ್ಲ, ಹಿಂಗಾಗಿ ಈ ಥರನೇ ಇರಬೇಕು. ಫುಲ್ ಫಿನಿಶಿಂಗ್ ಆಗಿದೆ ಈಗ. ಈಗ ಕಾಟ ಮಾಡಿಸ್ಕೊಂಡು ಟೈಮೆಲ್ಲ 7:30. ನಮ್ಮ ಹುಡುಗರು ಎಷ್ಟು ಕಡೆ ಲೋಡ್ ಆಗಿದೆ ಅಂತ ಗೊತ್ತಿಲ್ಲ ಬಾಂಬೆಗೆ. ನೋಡೋಣ ಎಷ್ಟೊತ್ತಿಗೆ ಲೋಡ್ ಮಾಡ್ಕೋತಾರೆ ಅಂತ ನೋಡೋಣ ಬನ್ನಿ, ಕಾಟ ಗೀಟ ಮಾಡಿಸ್ಕೊಂಡು.
ಫೈನಲಿ ಗುರು, ಇದ್ರ ಹತ್ರ ಒಂದು ಎಲ್ಲಪ್ಪ ಅಂತ ಅಂದರೆ ಹಾವೇರಿ ಬಿಟ್ಟು ಒಂದು 20 ಕಿಲೋಮೀಟ್ರು, 30, 35 ಕಿಲೋಮೀಟ್ರ್ ಬಂದಿದ್ದೀನಿ. ಏನಕ್ಕೆ ಅಂದರೆ ನಿದ್ದೆ ಬರ್ತಾವೆ ಆಯ್ತೆಲ್ಲ, ಫುಲ್ಲು ಕುತ್ಕೊಂಡು ಓಡ್ಸೋಕ್ಕಾಗಲ್ಲ ಪೂರ್ತಿ. ಒಂದು 2 ಅವರ್ಸ್ 3 ಅವರ್ಸು ನಿದ್ದೆ ಮಾಡ್ಕೊಂಡು ಹೊರಡೋಣ ಅಂತ ಗಾಡಿ ಇಲ್ಲೇ ಸೈಡ್ಗೆ ಹಾಕೊಂಡಿದ್ದೀನಿ. ಇಲ್ಲೇ ಒಂದು ಊರು ಐತೆ ಇಲ್ಲಿ, ಮಟ್ಟೆಬೆನ್ನೂರು ಅಂತ ಒಂದು ಊರೈತೆ. ಇಲ್ಲಿ ಗಾಡಿ ಸೈಡ್ಗೆ ಹಾಕೊಂಡಿದ್ದೀನಿ. ನಮ್ಮ ಹುಡುಗ ಒಬ್ಬ ಬರ್ತಾವನೆ, ಆಲ್ರೆಡಿ ಶುಂಠಿ ಲೋಡ್ ಆಗ್ತೈತೆ ಅವನು ಮುಂಬೈಗೆ, ನಂದು ಪೂನಾಗೆ. ನಾನು ಬಾಂಬೆಗೆ ಅಂತ ಅಂದ್ಕೊಂಡಿದ್ದೆ, ಪೂನಾಗೆ ಹೋಗಿ ಪೂನಾದಲ್ಲಿ ಖಾಲಿ ಆಗುತ್ತೆ ಅಂತಂದರು. ಸರಿ ಆಯಿತು, ಪೂನಾದಲ್ಲೇ ಖಾಲಿ ಆಗಲಿ, ಅಲ್ಲೇ ಲೋಡ್ ಮಾಡ್ಕೊ ಬರೋಕ್ಕಾಗತ್ತೆ ಅಂದ್ಬಿಟ್ಟು ಈಗ ನಮ್ಮ ಹುಡ್ಗಂಗೆ ಲೊಕೇಶನ್ ಹಾಕಿದ್ದೀನಿ, ಮಗ ಇಲ್ಲಿ ಮಲಗಿರ್ತೀನಿ, ಬಂದ್ಬಿಟ್ಟು ಎಬ್ಬರ್ಸು, ಮರ್ತ್ಕೊಬೇಡ ಅಂತ ಹೇಳಿದ್ದೀನಿ. ಸರಿ ಮಗ ಆಯಿತು, ನಾನು ನಿನ್ನ 70 ಚೀಲ ಹಾಕಿದ್ರೆ ಲೋಡ್ ಆಗುತ್ತೆ ಅಂತ ಹೇಳೋನೆ. ಅವ್ನು ಬರೋತ್ತಿಗೆ ಹೆಚ್ಚು ಕಡಿಮೆ ನಾನೇ ಎದ್ದೇಳ್ತೀನಿ. ಅವ್ನು ಬರೋ ಡೌಟ್ ಆಗಬೋದು ನನ್ನ ಪ್ರಕಾರ. ಏನೂ ಮಾಡೋಂಗಿಲ್ಲ, ಅವ್ನು ಬಂದರೆ ಎಬ್ಬರಿಸ್ತಾನೆ, ಅವ್ನು ಬರಲಿಲ್ಲ ಅಂತಂದರೆ ಇಲ್ಲೇ ಊರವರೇ ಎಬ್ಬರಿಸ್ತಾರೆ. 6 ಗಂಟೆ ಆಯ್ತಿದ್ದಂಗೆ 5 ಗಂಟೆ 5:30ಗೆ ಇಲ್ಲೆಲ್ಲ ಓಪನ್ ಆಗುತ್ತೆ ಅಂಗಡಿ ಹೋಟ್ಲೆಲ್ಲ. ಇವಾಗ ಹೊರಟ್ಬಿಡೋಣ ಬಿಡಿ ಎದ್ದು. ಬನ್ನಿ ಮನೆಗೆ ಹೋಗ್ಬೇಕು ಇವಾಗ. ನಿದ್ದೆ ಸಿಕ್ಕಾಪಟ್ಟೆ ಅಂದರೆ ನಿದ್ದೆ ನಿದ್ದೆ ಆಗಲೇ ಎಳೆದ್ಬಿಟ್ಟು ಒಂದು ಸ್ವಲ್ಪ ಜಾಸ್ತಿ, ಹಂಗಾಗಿ ಮಲ್ಕೊಬಿಡೋಣ ಅಂತ. Okay, good night friends. Finally ಗುರು, ನಮ್ಮ ಹುಡುಗ ಬರಲೇ ಇಲ್ಲ. ಇಷ್ಟೊತ್ತಿಗೆ ಬಿಡ್ತಾನೆ ಅಂತ ಅಂದ್ಕೊಂಡಿದ್ದೆ ನಾನು, ಬಂದಿರಲಿಲ್ಲ. ನಾನೇ ಸುಮಾರು 7, 7:30ಗೆ ಎದ್ಬಿಟ್ಟು ನಾನೇ ಅಂತ ಹೊರಟ್ಬಿಟ್ಟೆ. ನಮ್ದು ಏನಂತಂದರೆ ಇವತ್ತಿಂದ ಬೆಳಗಿನ ಜಾವಕ್ಕೆ ಗಾಡಿ ಕೊಡ್ಬೇಕು ನಾನು. ಅವರು ನಮ್ಮ ಕರ್ನಾಟಕದವರೇ ಪಾರ್ಟಿ, ಹಂಗಾಗಿ ಆರಾಮಾಗಿ ಬನ್ನಿ, ಏನು ತೊಂದರೆ ಇಲ್ಲ, ಗಾಡಿ ಇದ್ದಾವೆ ಎರಡು ಗಾಡಿ, ನಿಧಾನಕ್ಕೆ ಬನ್ನಿ, ಆರಾಮಾಗಿ ಖಾಲಿ ಆಗುತ್ತೆ ಅಂತ ಅಂದರು. ಸರಿ ಅಣ್ಣ ಆಯಿತು, ಓಕೆ ಬರ್ತೀನಿ ಆರಾಮಾಗಿ ಅಂದ್ಬಿಟ್ಟು ರಾತ್ರಿ ಹೆಂಗೋ ನಿದ್ದೆ ಬಂದು ನಿದ್ದೆ ಎಲ್ಲ ಕಂಪ್ಲೀಟ್ ಆಯ್ತು. ಈಗ ಸಂಜೆ ಗಂಟೆ ಗಾಡಿ ಓಡಿಸ್ತೀನಿ, ಎಲ್ಲರೂ ನಿದ್ದೆ ಬರೋಲ್ಲ. ಇನ್ನೇನು ಪಾಯಿಂಟ್ ಹೋಗೋದ್ಮೇಲೆ ಗಾಡಿ ಓಡಿಸೋದೆ. ನೋಡೋಣ ಯಾರ್ಯಾರು ಸಿಗ್ತಾರೆ ಅವ್ರ ಜೊತೆಯಲ್ಲಿ. ದೊಡ್ಡ ಹೆಸರು ಮಾಡಿದಂಥ VRL bus ಅವತ್ತು ಅವರು ಸಾಹೇಬ್ರು ಒಂದು ಗಾಡಿ ಇಟ್ಟಿದ್ರು, ಇವತ್ತು ಸಾವಿರಾರು ಗಾಡಿ ಇದೆ ನೋಡಿ. ಇದೇ ಅವ್ರದ್ದು ಇಲ್ಲಿ ನಮ್ಮ ವಿಜಯ ನಾಡು, ನಮ್ಮ ಹುಬ್ಳಿಲಿ ಇರೋದಿದು. ಇದೇ ಮೇನ್ ಬ್ರ್ಯಾಂಚ್ ಅವ್ರದ್ದು. ಏನೈತೆ ಸುಮಾರು ದೂರ ಐತೆ ಊರು, ಹೆಚ್ಚು ಕಡಿಮೆ ಒಂದು ಸೈಡ್ ಏಕನೇ ಒಂದು ಅರ್ಧ ಕಿಲೋಮೀಟ್ರ್ 1 ಕಿಲೋಮೀಟ್ರ್ ಇದೆ. ಅಷ್ಟು ದೊಡ್ಡ ಪಾರ್ಕಿಂಗ್ ಇದೆ. ಮತ್ತು ಇದು ಫುಲ್ ಮೇಂಟೆನೆನ್ಸ್, ಎಷ್ಟು ಜನ ಕೆಲಸ ಮಾಡ್ತಾರೆ, ಎಷ್ಟು ಜನ ಡ್ರೈವರ್ಸ್ಗಳು ಈ ಕಂಪ್ನಿಲಿ ಅನ್ನ ತಿಂತಾ ಇದ್ದಾರೆ ಅಂದರೆ, ಅವತ್ತು ಒಯ್ಯ ಕಷ್ಟಪಟ್ಟು ಒಂದು ಗಾಡಿ ಮಾಡಿದ್ದು ಇವತ್ತು ಕೋಟ್ಯಾಂತರ ಜನ ಪ್ರೀತಿಸೋಷ್ಟು, ಮತ್ತು ಅಷ್ಟು ಜನ ಇಲ್ಲಿ ಹೆಚ್ಚು ಕಡಿಮೆ ಲಕ್ಷಾಂತರ ಜನ ಕೆಲಸ ಮಾಡ್ತಾವ್ರೆ ಅನ್ಸುತ್ತೆ VRL ಅಲ್ಲಿ. ಎಲ್ಲ ಸ್ಟೇಟಿಗಿಂದು ಮತ್ತು ಎಲ್ಲ ಇದ್ರದ್ದು ಗಾಡಿ ಇದೆ, ಎಲ್ಲ ಪ್ರತಿಯೊಂದು ಸ್ಟೇಟದ್ದು ಗಾಡಿ ಇದ್ದಾವೆ VRLದು. ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ, ನಮ್ಮ ಹೆಮ್ಮೆ ಅನಿಸುತ್ತೆ ನಮಗೆ, ನಮ್ಮ ಕರ್ನಾಟಕದ ಗಾಡಿ ಎಲ್ಲಿ ಎಲ್ಲೆಲ್ಲ ಹೆಸರು ಮಾಡಿದೆ ಅಂತವ. ನಾನು ಒಂದು ಸಣ್ಣ ಗಾಡೀಲಿ ಅಷ್ಟು ದೊಡ್ಡದಾಗಿ ಸಾಧನೆ ಮಾಡಿದ್ರಲ್ಲ ಅವರು ಅಂತ ಅಬ್ಸರ್ವ್ ಯೋಚನೆ ಮಾಡ್ತಾ ಇರ್ತೀನಿ ಎನಿ ಟೈಮು. ಒಂದು ಜೀವನದಲ್ಲಿ ಒಂದು ವ್ಯಕ್ತಿ ಎಷ್ಟು ಕಷ್ಟಪಡ್ತಾನೆ ಹೇಳಿ. ಒಂದು ಸರಿ ಕಷ್ಟಪಟ್ಟು ಭಗವಂತ ಏನಾರು ಕೆಳಗೆ ಬೀಳ್ತಾನೆ, ಕೈ ಹಿಡಿದ್ರೆ ಅವ್ನು ಯಾವ ಮಟ್ಟಿಗೆ ಹೋಯ್ತಾನೆ, ಯಾರೂ ತಡೆಯೋಕ್ಕಾಗಲ್ಲ. ಆ ಮಟ್ಟಿಗೆ ಬೆಳೆದು ನಿಲ್ತಾನೆ ಅನ್ನೋಕ್ಕೆ ಇವರೇ ಸಾಕ್ಷಿ. ಇನ್ಸ್ಪಿರೇಷನ್ ಅಂತಲೇ ಹೇಳ್ಬೋದು ಗಾಡಿ ಡಿಪಾರ್ಟ್ಮೆಂಟಲ್ಲಿ ಅವ್ರನ್ನ ಬೇಕಾದ್ರೆ. ಅಂಥ ದೊಡ್ಡ ವ್ಯಕ್ತಿ ಒಂದು ಸಣ್ಣ ಇದರಲ್ಲಿ ಏನಪ್ಪ ಅಂತ ಅಂದರೆ, ಒಂದು ಸಣ್ಣದೊಂದು ಗಾಡಿ, ಒಂದು ಲಾರಿ ಇಟ್ಕೊಂಡಿದ್ದಂಥ, ಕ್ಯಾಂಟ್ರ್ ಗಾಡಿ, ಚಿಕ್ಕ ಗಾಡಿ ಇಟ್ಕೊಂಡಿದ್ದಂಥವ್ರು ಇವತ್ತು ಇಷ್ಟು ದೊಡ್ಡ ಮಟ್ಟಿಗೆ ಒಂದು ಸಣ್ಣ ಸೊಸಿ ಆಲದ ದೊಡ್ಡ ಆಲದ ಮರವಾಗಿ ಬೆಳೆದೈತೆ. ದೇವ್ರು ಇನ್ನೂ ಹಂಗೆ ಚೆನ್ನಾಗಿಟ್ಟಿರಲಿ, ಇನ್ನೂ ಲಕ್ಷಾಂತರ ಜನಕ್ಕೆ ಕೆಲಸ ಕೊಡಲಿ ಅವರು, ಆ ಶಕ್ತಿ ಅವ್ರಿಗೆ ಇನ್ನೂ ಕೊಡಲಿ ಅಂತ ನಮ್ಮ ಕಡೆಯಿಂದ ಒಂದು ಹಾರೈಸ್ಬಿಡೋಣ. ಎಲ್ಲಿ ನೋಡಿದ್ರು ವಿಜಯನಾಡು VRL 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 ಎಂತೆಂಥ ಬ್ರ್ಯಾಂಚ್ ಇದು ಮಾಡಿಬಿಟ್ರು. ಎಲ್ಲಿ ಹೋದ್ರೂ ಬ್ರ್ಯಾಂಚ್ ಇದೆ, ಪ್ರತಿಯೊಂದು ಬ್ರ್ಯಾಂಚು ಇದೆ ಅವ್ರದ್ದು. ಎಲ್ಲಿ ನೋಡಿದ್ರು VRL VRL VRL. ಆ ಹೆಸ್ರಿಗೆ ಒಂದು ಗೊತ್ತೈತೆ ಹುಬ್ಳೀಲಿ. ಬನ್ನಿ, ಹುಬ್ಳಿ ದಾಟ್ಬಿಟ್ಟು ಹೋಗೋಣ. ಸಿಂಗಲ್ ರೋಡೆಲ್ಲ ಕಿತ್ತಾಕಿದಾರಂತೆ, ನೋಡೋಣ, ನಿಧಾನಕ್ಕೆ ಹೋಗೋಣ. ಏನು ಮಾಡೋಂಗಿಲ್ಲ, ನಮ್ದೇನು ಬೆಳಗಿನ ಜಾವ ಖಾಲಿ.
ಫೈನಲಿ ಗುರು, ಭಾರತ್ ಪ್ಯಾಲೇಸ್ ಅಂತ ಇದು. ನಮ್ಮ ಕರ್ನಾಟಕ ಗಾಡಿಗಳು, ಆಲ್ಮೋಸ್ಟ್ ತಮಿಳ್ನಾಡು ಗಾಡಿಗಳು ಎಲ್ಲ ಇಲ್ಲೇ <clears throat> tiffin ಮಾಡೋದು. ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಇರುತ್ತೆ. ಇವರು ಕೇರಳದವರು, ನಮ್ಮ ಕರ್ನಾಟಕದಲ್ಲಿ ಬಂದು ಮಾಡ್ಕೊಂಡು ಭಾರತ್ ಪ್ಯಾಲೇಸ್ ಅಂತ ಬೋರ್ಡ್ ಹಾಕಿದ್ದಾರೆ. ಚೆನ್ನಾಗಿರುತ್ತೆ. ಇವತ್ತಿನ ತಿಂಡಿ ಏನು ತಿಂದೆಪ್ಪ ಅಂತಂದರೆ ಮಸಾಲೆ ದೋಸೆ ತಿಂದಿದ್ದು. ಏನಪ್ಪ ಅಂದರೆ ಅಲ್ಲಿ ರಶ್ ಇತ್ತು, ಅದಕ್ಕೋಸ್ಕರ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಯಾರು ಬಂದಿದ್ದರೆ ಟ್ರೈ ಮಾಡಿ. ಆಲ್ಮೋಸ್ಟ್ ನಮ್ಮ ಡ್ರೈವರ್ಗಳೆಲ್ಲ ಟ್ರೈ ಮಾಡ್ತಾರೆ, ನೀವು ಯಾರು ಬಂದರೆ ಟ್ರೈ ಮಾಡಿ. ಇಲ್ಲಿಂದ ಇವಾಗ ಹೊರಟು ಬೆಳಗಾಂ ರೀಚ್ ಆಗಿ, ಬೆಳಗಾಮಿಂದ ರೋಡ್ ಏನೋ ಒಂದು ಸ್ವಲ್ಪ ಕಿತ್ತಾಕಿದಾರಂತೆ, ಗೊತ್ತಿಲ್ಲ ಏನೇನಾಗೈತೆ ಅಂತ. ನೋಡೋಣ ಬನ್ನಿ ಬೆಳಗಾಂ.
ಕಾಣ್ತೈತಲ್ಲ ನಿಮಗೆ ಇದು ಎಷ್ಟು, ಇದೇನು ಅಂತ ಏನಪ್ಪ ಅಂತ ಅನ್ಸಲ್ಲ ನಮಗೆ. ನೋಡಿ ಗಾಡಿ ಯಾವ ಥರ ಮೋಷನ್ ಕಟ್ಟಾಗುತ್ತೆ ನೋಡಿ. ಥರ್ಡ್ ಗೇರಿಗೆ ಗಾಡಿ ಕೊಟ್ಟಿದ್ದೀನಿ ಇವಾಗ. ಇದೇ ಗೇರಲ್ಲಿ ಮೋಷನಲ್ಲಿ ಹೋಗುತ್ತೆ. ಇಲ್ಲೂ ಹತ್ತಲಿಲ್ಲ ಅಂದರೆ ಮತ್ತೆ ಮುಂದೆ ಎರಡನೇ ಗೇರ್ ಕೇಳುತ್ತೆ. ಏನಕ್ಕೆ ಅಂತ ಅಂದರೆ ಇದು ಒಂದು ರೋಡು ಮ್ಯಾಗ್ನೆಟ್ ಆಗಿಬಿಟ್ಟಿದೆ. ಡೌನ್ ಆ ಕಡೆಯಿಂದ ಬರ್ಬೇಕಾದ್ರೆ ಗಾಡಿ ನೀಟಾಗಿ ಬರುತ್ತೆ. ಇಲ್ಲಿ ಈ ಕಡೆಯಿಂದ ಹತ್ತಬೇಕಾದ್ರೆ ಮಾತ್ರ ಎಂಥ ಗಾಡಿನೇ ಬರಲಿ ಗುರು, ಕಾರೇ ಬರಲಿ, ಕಾರು ಕೂಡ ಗೇರ್ ಕೇಳೇ ಹೋಗೋದು. ಗಾಡಿ ಟೈರ್ ಹಿಡ್ದು ಹಿಡಿದು ಬಿಡುತ್ತೆ ಅನ್ಸುತ್ತಿಲ್ಲ. ನಾವು ಸುಮಾರು ವರ್ಷದಿಂದ ನೋಡ್ತಾ ಇದೀನಲ್ಲ, ಗಾಡಿ ಟೈರ್ನ ಹಿಡ್ದು ಹಿಡಿದು ಬಿಟ್ಟಂಗೆ ಆಗುತ್ತೆ, ಒಳ್ಳೆ ಐಸ್ಕಂತ ಥರ ಹಿಡಿದು ಬಿಟ್ಟಂಗೆ ಆಗುತ್ತೆ. ನೋಡಿ ಗಾಡಿ RPM raise ಆಯ್ತೈತೆ, ಗಾಡಿ ರಿಸರ್ವ್ ಬೀಳ್ತೈತೆ ಡೀಸೆಲ್ಲು. ಹಿಂಗೆ ಎಷ್ಟು ಘಾಟ್ ಸೆಕ್ಷನಲ್ಲಿ ಯಾವ ಥರ ಹಿಂಸೆ ಆಗುತ್ತೆ ಅದೇ ಥರ ಹಿಂಸೆ ಆಗುತ್ತೆ ಇದು. ಈ ಮೋಷನಲ್ಲೇ ಹತ್ತಬೇಕು ಗಾಡಿ, ಇಲ್ಲಾಂದರೆ ಹತ್ತಲ್ಲ. ಸೆಕೆಂಡ್ ಗೇರು ಫಸ್ಟ್ ಗೇರ್ ಕೇಳ್ಬಿಡುತ್ತೆ, ನಮಗೆ ಬೇಜಾರಾಗುತ್ತೆ. RPM 20, 25. ಇದೊಂದು ರೋಡ್ ಮಾತ್ರ ಹಿಂಗೆ. ಅಲ್ಲಿಂದ ನೀನು ಎಷ್ಟೇ ಸ್ಪೀಡಾಗಿ ಬಂದ್ರೂ ಅಲ್ಲಿ ನಿಮಗೆ ಸ್ಟಾರ್ಟಿಂಗ್ ತೋರಿಸಿದ್ನಲ್ಲ ಅಲ್ಲಿಗೆ ಸ್ಟಾಪು. ಅಲ್ಲೊಂದು ಊರೈತೆ, ಆ ಊರಿಂದ ಮುಂದಕ್ಕೆ ಬರ್ತಿದ್ದಂಗೆ ಸ್ಟಾಪು. ನೀನು ಹೆಂಗೆ ಹೊಡಿ, ಎಷ್ಟೇ ಸ್ಪೀಡಾಗಿ ಹೊಡಿ, ಅದು ಯಾವುದೇ ಕಾರಣಕ್ಕೂ ಗಾಡಿ ಹೋಗಲ್ಲ. ಅದು ಹೋಗೋ ಮೋಷನಲ್ಲೇ ಹೋಗೋದು.
ನೋಡಿ ಇಲ್ಲಿ ಗಾಡಿಗೆ ಸ್ಲೋ ಆಯಿತು, ಫುಲ್ ಸ್ಲೋ ಆಯಿತು. ಏನು ಮಾಡೋಂಗಿಲ್ಲ. ಇಲ್ಲಿಂದ ಹತ್ತಿಸ್ಕೊಂಡು ಹೋದರೆ ಮುಂದೆ ವಿಧಾನಸೌಧ, ರೈಟ್ ಸೈಡ್ ವಿಧಾನಸೌಧ ಕಾಣುತ್ತೆ. ಬನ್ನಿ ವಿಧಾನಸೌಧ ನೋಡೋಣ. ನಮ್ಮ ಬೆಂಗಳೂರಲ್ಲಿ ಇರೋ ಥರನೇ ಐತೆ ವಿಧಾನಸೌಧ ಇಲ್ಲೇ. ಬನ್ನಿ ನೋಡೋಣ. ಮಿನಿ ಇದು ವಿಧಾನಸೌಧ ನೋಡಿ ಯಾವ ಥರ ಕಾಣ್ತಾ ಇದೆ. ನಮ್ಮ ಬೆಂಗಳೂರಲ್ಲಿ ಐತಲ್ಲ ಅದೇ ಥರ ದೊಡ್ಡದು ಇಲ್ಲೇ ಇದೆ ವಿಧಾನಸೌಧ. ಫ್ರಂಟಿಂದ ನೋಡೋಣ ಕಾಣಿಸುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ನೋಡಿ. ಏನೋ ಒಂಥರ ಖುಷಿ ನೋಡೋಕ್ಕೆ ಬೆಳಗಾಮಲ್ಲಿ. ಆದರೆ ಎಲ್ಲ ಬರೀ ಭ್ರಷ್ಟ ರಾಜಕೀಯರೇ ಇರೋದಿಲ್ಲಿ. ಒಬ್ಬರಾರ ಒಳ್ಳೆಯವ್ರು ಕುತ್ಕೊಳ್ಳಲ್ಲ ಇಲ್ಲಿ, ಒಬ್ಬರಾರ ಒಂದು ಒಳ್ಳೆ ಕೆಲಸ ಮಾಡೋರು ಕುತ್ಕೊಂತಾರ. ಇಂಥ ದೊಡ್ಡ ಬಂಗ್ಲೆ ಕಟ್ಟಿಸ್ಕೊಂಡು ರಾಜಕೀಯ ಮಾಡೋರು ಎಲ್ಲ ಮೋಸ ದಗ ವಂಚನೆ ಮಾಡೋ ಅಂತಾರೆ ಇರ್ತಾರೆ. ರೆಡಿ ಮಾಡ್ತಾ ಇದ್ದಾರೆ ಈಗ, ಮುಂಚೆನು ಮಾಡ್ತಿರ್ಲಿಲ್ಲ, ಇವಾಗ ರೆಡಿ ಮಾಡ್ತಾ ಇದಾರಪ್ಪ. ಏನಪ್ಪ ಏನು ಏನು ರೆಡಿ ಮಾಡ್ತಾರೆ ಅಂತ ಗೊತ್ತಿಲ್ಲ. ಮುಂದೆ ಏನೋ ಸ್ಟ್ಯಾಚು ಗೀಚು ಹಾಕ್ತಾ ಇರ್ಬೇಕು. ಅದಕ್ಕೆ ನಮ್ಮ ಸಂಗೊಳ್ಳಿ ರಾಯಣ್ಣ ಪ್ರತಿಭೆ ಎಲ್ಲರೂ, ಕಿತ್ತೂರು ರಾಣಿ ಚೆನ್ನಮ್ಮ ಪ್ರತಿಭೆ, ಅಂಬೇಡ್ಕರ್ ಅವ್ರ ಪ್ರತಿಭೆ ಎಲ್ಲನೂ ಹಾಕಿದ್ದಾರೆ. ಇನ್ನೇನಾದ್ರು ಬೇರೆ ಏನಾದ್ರು ಹಾಕ್ತಾರ ಅನ್ಸುತ್ತೆ, ಏನೋ ಗೊತ್ತಿಲ್ಲ. ಇಲ್ಲೇ ಎಂಟ್ರೆನ್ಸು, ಗಾಡಿ ಆಕ್ಸಿಡೆಂಟ್ ಆಯ್ತಾರೆ. ಇಲ್ಲಿ ಬಾವುಟ ಹಾರಾಡ್ತಾ ಐತಲ್ಲ, ನಮ್ಮ ಕರ್ನಾಟಕ ಫ್ಲಾಗ್ ಹಾರಾಡ್ತಾ ಇದ್ದಾರಲ್ಲ, ಇಲ್ಲಿಂದಲೇ ಎಂಟ್ರೆನ್ಸ್ ಇರೋದು ಅದು. ಓಕೆ ಬನ್ನಿ ನೋಡೋಣ ಗುರು. ಇದೇ ನಾವು ಇದೇ ಬಂಕಲ್ಲಿ ಡೀಸೆಲ್ ಹಾಕ್ಸೋದು. ಇದು ನಮ್ಮ ಬಾರ್ಡ್ರ್ ಬಂಕು, RB ಕೊಟ್ಟೇರ್ ಅಂತ ಏನೈತೆ ಬಂಕ್ ನೇಮ್ ಇದು. ನಮ್ಮ ಆಲ್ಮೋಸ್ಟ್ ನಮ್ಮ ಕರ್ನಾಟಕ ಗಾಡಿ, ತಮಿಳ್ನಾಡು ಗಾಡಿ, ಗುಜರಾತ್ ಗಾಡಿ, ಪ್ರತಿಯೊಂದು ಗಾಡಿನ ಇಲ್ಲೇ ಜಾಸ್ತಿ ಡೀಸೆಲ್ ಹಾಕ್ಸೋದು. ಇಲ್ಲೇ ನಾವು ಈಗ ಡೀಸೆಲ್ ಹಾಕಿಸ್ತಾ ಇದ್ದೀವಿ ಫುಲ್ ಟ್ಯಾಂಕು. ಇಲ್ಲಿ ರೈಟ್ ನಮ್ಮ ಕರ್ನಾಟಕದ ರೈಟೇ ಇರುತ್ತೆ, 87 89 ರೂಪಾಯಿನೇನೋ ಐತೆ ಇಲ್ಲಿ. ನಮ್ಮ ಹಾಸನ ಗಾಡಿಗಳು ಸುಮಾರು ಇದ್ದಾವೆ. ನನಗೆ ಯಾರ್ಯಾರು ಅವರೇ ಅಂತ ಗೊತ್ತಿಲ್ಲ, ಒಟ್ನಲ್ಲಿ ನಾನು ಯಾರೋ ಕಾಣಿಸ್ತಾ ಇಲ್ಲ, ಎಲ್ಲ ಅಲ್ಲಿ ಟೀ ಗೀ ಕುಡಿಯೋಕೆ ಹೋಗಿರ್ತಾರೆ. ಗಾಡಿ ಇಲ್ಲೇ ಆಕ್ಸಿಡೆಂಟ್ ಆಗಿದ್ದು, ರೋಡೆಲ್ಲ ಕಿತ್ತಾಕ್ಬಿಟ್ಟವ್ರೆ. ನಾನು ರೋಡ್ ಚೆನ್ನಾಗೈತೆ ಅನ್ಕೊಂಡಿದ್ದೆ, ಇದನ್ನ ಫುಲ್ ರೋಡೆಲ್ಲ ಕಿತ್ತಾಕ್ಬಿಟ್ಟು ಸರ್ವಿಸ್ ರೋಡಲ್ಲಿ ಬಿಡ್ತಾವ್ರೆ. ಏನಪ್ಪ ಅಂತ ಅಂದರೆ ಎಲ್ಲಿ ಅನ್ನೋದೇ ಗೊತ್ತಾಯ್ತಿಲ್ಲ. ಈ ಅಪ್ಪಲ್ಲೇ ನನ್ನ ಗಾಡಿ ಡೌನಲ್ಲೇ ಆಕ್ಸಿಡೆಂಟ್ ಆಗಿದ್ದು, ಈ ಜಾಗದಲ್ಲಿ ಎಲ್ಲಿ ಅಂತ ಗೊತ್ತಾಯ್ತಿಲ್ಲ. ನೀಟಾಗಿ ಎಲ್ಲ ಕಿತ್ತಾಕ್ಬಿಟ್ಟು ರೋಡ್ ಮಾಡ್ತಾವ್ರೆ, ಹಂಗಾಗಿ ಗೊತ್ತಾಗ್ತಿಲ್ಲ. ಯಾರು ಬೇಜಾರು ಮಾಡ್ಕೋಬೇಡಿ, ಸ್ಪಾಟ್ ತೋರ್ಸೋಣ ಅನ್ಕೊಂಡೆ. ಹಳೆ ಫೋಟೋ ಇರಬೇಕು, ಅದನ್ನು ನೋಡ್ತೀನಿ. ಅದು ಹಳೆ ಫೋಟೋ ಇದ್ದರೆ ಅಪ್ಲೋಡ್ ಮಾಡ್ತೀನಿ ತಡ್ರಿ, ಅದನ್ನು ನೋಡಿ ನಿಮಗೆ ಗೊತ್ತಾಗುತ್ತೆ. ನಿಧಾನಕ್ಕೆ ಓಡಿಸಿ, ಆಲ್ಮೋಸ್ಟ್ ಟ್ಯಾಕ್ಟ್ರಿಗಳೆಲ್ಲ ನೋಡ್ಕೊಂಡು ಓಡಿಸಿ. ಟ್ಯಾಕ್ಟ್ರರಿಂದಲೇ ನಮ್ಮ ಗಾಡಿಗಳು ಹಿಂಗೆ ಆಗೋದಿಲ್ಲ. ನಿಧಾನಕ್ಕೆ ಬರಬೇಕು, ಸಿಕ್ಕಾಪಟ್ಟೆ ಡೌನ್ ಇದು. ನಾನು ಒಂದು ಅವತ್ತು 70, 75, 80ರಲ್ಲೇ ಇತ್ತು ನಮ್ಮ ಗಾಡಿ ಡೌನಲ್ಲಿ. ಹಂಗಾಗಿ ಬರ್ತಾಯಿದ್ದೆ, ಅವಾಗ ಹಂಗಾಗಿದ್ದು ನನ್ನ ಗಾಡಿ.
ಫಸ್ಟ್ ಈ ಥರ ಇತ್ತು ನೋಡಿ ಜಾಗ, ನನ್ನ ಗಾಡಿ ಈ ಥರ ಆಕ್ಸಿಡೆಂಟ್ ಆಗಿರೋದು ನೋಡಿ ಯಾವ ಥರ ಐತೆ ಅಂತ.
ನನಗೆ ಈ ಜಾಗ ನೋಡಿದಾಗೆಲ್ಲ ಅಳು ಬರೋಂಗಾಗುತ್ತೆ. ಏನು ಮಾಡೋಂಗಿಲ್ಲ. ಲೈಫಲ್ಲಿ ನಾನು ಕಳ್ಕೊಂಡಂಥ ಗಾಡಿ ಇದೇ ರೋಡಲ್ಲಿ. ನನಗೆ ಈ ಲೈನಿಗೆ ಬರೋಕ್ಕೆ ಸಿಕ್ಕಾಪಟ್ಟೆ ಬೇಜಾರು, ನನ್ನ ಗಾಡಿ ಆಕ್ಸಿಡೆಂಟ್ ಆಗ್ಬಿಡ್ತಲ್ಲ ಅಂತ. ನನ್ನ ಗಾಡಿ ಹೋದ್ವರೆಗೂ ನನಗೆ ಸಿಕ್ಕಿಲ್ಲ. ಭಗವಂತ ನನ್ನಪ್ಪ ನನಗೆ ಕರುಣೆ ತೋರಿ ಅದು ಗಾಡಿ ತಗೊಳ್ಳೋ ಅಂತ ಶಕ್ತಿ ಕೊಟ್ಟರೆ ಅದೇ ಗಾಡಿ ರಿಟರ್ನ್ ತಗೊಬರ್ತೀನಿ. ಏನಕ್ಕೆ ಅಂತ ಅಂದರೆ ನಾನು ಕಷ್ಟಪಟ್ಟು ತಗೊಂಡಿದ್ದ ಗಾಡಿ ಅದು. ಹಂಗಾಗಿ ಖುಷಿ ಬೇಜಾರಾಗಲ್ಲ ಮನಸ್ಸಿಗೆ, ಬೇರೆ ಅರ್ಥ ಇರುತ್ತೆ. ಸ್ಟೇಟಸಲ್ಲಿ ಎಲ್ಲ ನಮ್ಮ ಹುಡುಗರೆಲ್ಲ ವೀಡಿಯೋ ಮಾಡಿ ಕಳಿಸಿದ್ರು, ಮಗ ಇಲ್ಲಿ ಐತೆ ಗಾಡಿ ಅಂತ. ಅದೇ ಥರ ರೆಡಿ ಮಾಡ್ಸೋರೆ. ಈಗ ಸಿಕ್ಕಾಪಟ್ಟೆ ಓಡಿರುತ್ತೆ ಗಾಡಿ, ನಮ್ಮ ಹತ್ರ ಕಮ್ಮಿ ಓಡ್ತಿದ್ವಿ. ನಾನು ಶೋರೂಮ್ ಮೇಂಟೆನೆನ್ಸ್ ಮಾಡ್ಕೊಂಡು ನೀಟಾಗಿ ಇಟ್ಕೊಂಡಿದ್ದೆ ಗಾಡಿ, 2 ವರ್ಷ ಆಗಿತ್ತು.
ಏನೂ ಮಾಡೋಂಗಿಲ್ಲ, ಹಣೆ ಬರೋಕ್ಕೆ ಹೊಣೆ ಯಾರು, ಇಲ್ಲಿ ಬಲ್ಲವರು ಯಾರು ಅಂತ ಇದಿಲ್ವಾ. ಹಂಗೆ ನನ್ನ ಗಾಡಿ ಅವತ್ತು ಆಕ್ಸಿಡೆಂಟ್ ಆಗದೆ ಹೋಗಿದ್ರೆ ನನ್ನ ಗಾಡಿ ಅವತ್ತು ನಾನು ಬೇರೆಯವ್ರ ಗಾಡಿ ಓಡ್ಸಂಗಿರಲಿಲ್ಲ. ನಾನು ನನ್ನ ಗಾಡೀಲೇ ಇರ್ಬೋದು. ಈಗ ದುಡ್ಕೊಂಡು ಇಷ್ಟೊತ್ತು ಇನ್ನೊಂದು ಗಾಡಿ ತಗೊಬಂದಿರೋದೆ. ಪರವಾಗಿಲ್ಲ, ಭಗವಂತ ಇವತ್ತು ಅದು ಕಿತ್ಕೊಂಡವನೇ, ನಾಳೆ ದಿನ ಕೊಡ್ತಾನೆ ಅನ್ನೋ ಭರವಸೆ. ಆ ಶಕ್ತಿ ನನ್ನಲ್ಲಿ ಬರಲಿ ಅನ್ನೋದು ಒಂದು ಆಸೆ ನನಗೆ. ಆ ಜಾಗ ನೋಡಿದಾಗೆಲ್ಲ ಒಂಥರ ಬೇಜಾರಾಗೋದು. ಆ ಫೋಟೋ ನೋಡಿದಾಗೆಲ್ಲ ನನ್ನ ಗಾಡಿ ಫೋಟೋ ಹಾಕ್ತೀನಿ ನೋಡಿ ಯಾವ ಥರ ಆಗಿತ್ತು ಅದು. ಹೋಗಿ ನನ್ನನ್ನು ಬದುಕಿಸ್ಬಿಟ್ಟು ಹೋಯ್ತು ನನ್ನ ಗಾಡಿ. ಸುಮಾರು ಒಂದು 5-6 ಸರಿ ಬದುಕ್ಸೈತೆ ನನ್ನ ಗಾಡಿ ನನ್ನನ್ನು. ಆದರೂ ಒಂಥರ ಮನಸ್ಸಿಗೆ ಏನೋ ಒಂಥರ ಬೇಜಾರು, ನನ್ನ ಲಕ್ಷ್ಮಿ ಬಿಟ್ಟೋಗ್ಬಿಡ್ತಲ್ಲ ನನ್ನನ್ನು ಅಂತ. ಬಿಟ್ಟು ಹೋಗಿಲ್ಲ ನಾನು, ಅದು ಎಷ್ಟೇ ವರ್ಷ ಆದರೂ ಪರವಾಗಿಲ್ಲ, ಆ ಗಾಡಿ ಮತ್ತೆ ರಿಟರ್ನ್ ಸಿಕ್ಕಿದ್ರೆ ನಾನು ತಂದೇ ತರ್ತೀನಿ, ತರಲೇಬೇಕು ಅಂತ ಪಣ ತೊಟ್ಟಿದ್ದೀನಿ ಅವತ್ತಿಂದ. ತರ್ತೀನಿ, ಅದನ್ನು ತೋರಿಸ್ತೀನಿ ಬನ್ನಿ. ನಿಮ್ಗೆ ಯಾವ ಥರ ಒಂದಿನ ಸಿಕ್ಕಾಗ ಆ ಗಾಡಿ ಪೂರ್ತಿ ವಿಡಿಯೋ ಮಾಡಿ ಹಾಕ್ತೀನಿ ನಿಮಗೆ. ಈಗ ಇಲ್ಲಿಂದ ಬಾರ್ಡ್ರಿಗೆ ಹೋಗೋಕ್ಕೆ ಸಿಕ್ಕಾಪಟ್ಟೆ ರಿಸ್ಕ್ ಅಂತೆ, ನನಗೆ ಗೊತ್ತಿಲ್ಲ. ಈಗ 2 ವರ್ಷ ಆದಮೇಲೆ ಫಸ್ಟ್ ಟೈಮ್ ಬರ್ತಾ ಇರೋದು ಇಲ್ಲಿಗೆ. ಈಗ 2 ವರ್ಷದಿಂದ ಬಂದಿರಲಿಲ್ಲ. ಗಾಡಿಗೆ ಹೋಗೋಕ್ಕಾಗಲ್ಲ ಮಚ್ಚಿ, ಸಿಕ್ಕಾಪಟ್ಟೆ ರಿಸ್ಕು ಅಂತವ್ರೆ. ಪರವಾಗಿಲ್ಲ, ಆದ್ರೂ ನಿಧಾನಕ್ಕೆ ಹೋಗೋಣ, ನಮ್ದೇನು ಬೆಳಿಗ್ಗೆಗಲ್ವಾ, ಬನ್ನಿ ಹೋಗೋಣ. ಈ ರೋಡು ಮೊದಲೆಲ್ಲ ಚೆನ್ನಾಗಿ ನೀಟಾಗಿತ್ತು, ತ್ರಿಬಲ್ ಹೈವೇ ಇದು, ಅಪ್ಪು ಇದು ಘಾಟ್ ಇದು. ಮತ್ತೆ ಏನಪ್ಪ ಫ್ಲೇವರ್ ಎಲ್ಲ ಮಾಡ್ತಾಯಿದ್ದಾರೆ, ಏನಕ್ಕೆ ಮಾಡ್ತಾಯಿದ್ದಾರೆ ಅನ್ನೋದೇ ಗೊತ್ತಿಲ್ಲ. ಏನು ಅಂತ ಕತೆ, ಏನೋ ಮಾಡ್ತಾರೋ ಏನೋ ಗೊತ್ತಿಲ್ಲ. ಚೆನ್ನಾಗಿರೋ ರೋಡೆಲ್ಲ ಕಿತ್ತಾಕ್ಬಿಟ್ಟಿದ್ದಾರೆ ಗುರು, ಹೊತ್ತು ಬೇಜಾರಾಗುತ್ತೆ ರೋಡಲ್ಲಿ. ಗಾಡಿಗಳು ಸುಮ್ಮನೆ ರಿಸ್ಕು, ಸಿಕ್ಕಾಪಟ್ಟೆ ರಿಸ್ಕು ಗಾಡಿಗಳಲ್ಲಿ. ಎಷ್ಟು ಜಾಮ್ ಆಗುತ್ತೆ ಮತ್ತು ಸಿಕ್ಕಾಪಟ್ಟೆ ತೊಂದರೆ ಆಗುತ್ತೆ. ಗಾಡಿಗಳು ಮೈಲೇಜ್ ಬರೋಲ್ಲ, ಮೈಲೇಜ್ ಡ್ರಾಪ್ ಆಯ್ತವೆ ಈ ರೋಡಲ್ಲಿ. ಮಾಮೂಲಿ ಪಾಸಿಂಗ್ ಲೋಡ್ ಹಾಕೋ ಬಂದರು ಅಷ್ಟೇ. ಇಲ್ಲೇ ನೋಡಿ ಫುಲ್ ಫ್ಲೇವರ್ ಮಾಡ್ತಾಯಿದ್ದಾರಪ್ಪ, ಏನಕ್ಕೆ ಮಾಡ್ತಾಯಿದ್ದಾರೆ ಏನು ಅಂತ ಗೊತ್ತಿಲ್ಲ. ದೊಡ್ಡದಾಗೆ ಮಾಡ್ತಾಯಿದ್ದಾರೆ, ಏನು ಗಾಡಿಗಳ ಮೇಲೆ ಬಿಡ್ತಾರೋ ಕೆಳಗಡೆ ಬಿಡ್ತಾರೋ ಒಂದು ಗೊತ್ತಿಲ್ಲ. ಏನು ಮಾಡ್ತಾರಪ್ಪ ನೋಡೋಣ. ಇನ್ನೂ ಎಷ್ಟೆಷ್ಟು ದೂರ ಏನೇನು ಮಾಡವ್ರೆ ರೋಡನ್ನು ಹಿಂಗೆ ಕಿತ್ತಾಕವ್ರಲ್ಲ ಅಂತ ಗೊತ್ತಿಲ್ಲ. ನೋಡೋಣ ಬನ್ನಿ ಹೋಗೋಣ ನಿಧಾನಕ್ಕೆ, ಏನು ಮಾಡೋಂಗಿಲ್ಲ, ಹೋಗ್ಬೇಕು ನಿಧಾನಕ್ಕೆ ಆರಾಮಾಗಿ. ನಮ್ದು ಏನು ಆರಾಮ್ ಟೈಮಿಂಗ್ ಅಲ್ಲ. ನಮ್ಮ ಹುಡುಗ ಇಲ್ಲೇ ನೋಡಿ, ನಮ್ಮ ಪ್ರಶಾಂತ ಅಂತ ನಮ್ಮ ಹುಡುಗ, ಅವನು ನಮ್ಮ ಫ್ರೆಂಡು, ಹಾಸನ ಗಾಡಿ. ಅವನಿಗೋಸ್ಕರ 3 ಅವರ್ ವೆಯ್ಟಿಂಗ್ ಮಾಡಿದೆ. ಇವಾಗ ಅವನು ಶುಂಠಿ ಲೋಡ್ ಮಾಡ್ಕೊಬಂದವನು, ಇವಾಗ ಬಂದ ಒಂದು ಅರ್ಧ ಗಂಟೆ, ಒಂದು 10ರಿಂದ 20 ನಿಮಿಷ ಆಯಿತು ಬಂದವನು. ಜೊತೆಲೆ ಹೋಯ್ತಾ ಇದೀವಿ. ಅವನು ಬಾಂಬೆಗೆ ಹೋಗ್ತಾನೆ, ನಾನು ಪೂನಾಗೆ ಹೋಗ್ತೀನಿ. ಅವ್ನು ಶುಂಠಿ ತುಂಬ್ಕೊ ಬಂದವನೇ ಲೋಡ, ಯಾಕೆ ಪೂರ್ತಿ ಟಾರ್ಪಲ್ ಹಾಕಿಲ್ಲಪ್ಪ, ಏನಕ್ಕೆ ಅಂತ ಗೊತ್ತಿಲ್ಲ. ಏನು ಹಲ್ಸಿನ ಬುಡಕ್ಕೆ ಏನೋ ಹಾಕ್ಸಿರಂಗವ್ರೆ, ಏನು ಹಾಕ್ಸೋರಪ್ಪ ಗೊತ್ತಿಲ್ಲ. ಒಟ್ನಲ್ಲಿ ಪೂರ್ತಿ ಲೋಡ್ ಮಾಡೋನು ನೋಡೋಣ ಬನ್ನಿ. ಅಲ್ಲಿ ಮುಂದೆ ಸಿಕ್ತಾಗ ಗಾಡಿ ಫೇಸ್ ತೋರಿಸ್ತೀನಿ. ಚೆನ್ನಾಗೈತೆ ಗಾಡಿ, ನೀಟಾಗಿ ಮಾಡಿಸ್ಕೊಂಡಿದ್ದೆ. ಆ ಸ್ಟಿಕ್ಕರಿಂಗ ಡಲ್ ಆಗ್ಬಿಟ್ಟೈತೆ ಸ್ಟಿಕ್ಕರಿಂಗು. ಸುಮಾರು ವರ್ಷದಿಂದ ಇಟ್ಕೊಂಡವನೆ. ನಾನು ಗಾಡಿ ತರೋಕ್ಕಿಂತ ಮುಂಚೆ ಗಾಡಿ ತಗೊಬಂದಿದ್ದೆ ಅವನು, ತಂದು ನೀಟಾಗಿ ಇಟ್ಕೊಂಡವನೆ. ನೀವು ನೋಡೋಣ, ಹಿಂದೆಗಡೆ ಇನ್ನೊಬ್ಬರು ಭಯ್ಯ ಬರ್ತಾವ್ರೆ, ನಮ್ಮ ಇದ್ರವರು ಬೆಂಗಳೂರವ್ರೊಬ್ಬರು. ಇಕಮೆಂಟು ಡಬಲ್ ಕ್ಯಾಬಿನ್ ಗಾಡಿ ಒಂದು ಬರ್ತೈತೆ, ಆ ಗಾಡಿನೂ ಬರ್ತೀನಿ, ನಿಧಾನಕ್ಕೆ ನಡಿ ಹೋಗೋಣ ಜೊತೇಲಿ ಅಂತ ಅಂದರು. ಅವ್ರು ಎಲ್ಲಿರು, ಅವ್ರದ್ದು ಬಾಂಬೆಗೆ, ನಂದು ಪೂನಾಗೆ, ಇವ್ರದ್ದು ಇದಕ್ಕೆ ಹೋಗ್ತಾ ಇರೋದು ಎಲ್ಲಿಗೆಪ್ಪ ಅಂದರೆ ಬೊಂಬೈ ವಾಶಿ ಮಾರ್ಕೆಟಿಗೆ. ಇನ್ನೂ ಒಂದು ಗಾಡಿ ಬರ್ತೈತೆ ಎಳ್ನೀರು, ಅದು ಎಲ್ಲಿಗೆ ಹೋಗ್ತದೆ ಅಂತ ಗೊತ್ತಿಲ್ಲ. ಆ ಹುಡುಗ ಹಿಂದೆ ಬರ್ತಾಯಿದ್ದಾನೆ ಅಮಿತು ಅಂತ, ಅವ್ನು ನಮ್ಮ ಪಿಂಕಿ ಅಂತ ಅವನೇ ಅವ್ನ ಫ್ರೆಂಡು. ನೋಡುವ ಎಷ್ಟೊತ್ತಿಗೆ ಬರ್ತಾನೆ ಅವನು, ನೋಡೋಣ, ವೆಯ್ಟ್ ಮಾಡೋಣ ಅಂತ ಹೇಳೋಣ ಟೋಲ್ ಹತ್ರ, ವೆಯ್ಟ್ ಮಾಡೋಣ ಹೋಗಿ.
ನಮ್ಮ ಹುಡುಗ ಇಲ್ಲೇ ಟೋಲ್ ಹತ್ರ ಸಿಕ್ತು, ಗಾಡಿ ಸೈಡ್ಗೆ ಹಾಕಿದ್ದು. ಗಾಡಿ ವಿಮಲ್ ಉಗ್ದು ಮಾತ್ರ ಗಲೀಜು, ನನ್ನ ಮಗ ಗಲೀಜು ಮಾಡಾಕಿರ್ತಾನೆ. ಗಾಡಿ ಮಾತ್ರ ಸುಮಾರು ವರ್ಷದಿಂದ ಐತೆ ನೋಡಿ, ಚೆನ್ನಾಗೈತೆ ಗ್ರೀನ್. ಒಳ್ಳೆ ಸನ್ ಸೈಡ್ಗೆ ಹೊತ್ಕೊ ಹೆಂಗೆ ಕಾಣ್ತೈತೆ ನೋಡಿ, ಒಳ್ಳೆ ಮಸ್ತಾಗಿ. ಈಗ ಅವ್ರು ನಮ್ಮ ಬ್ರದರ್ ಒಬ್ರು ಅಲ್ಲಿ ಮುಂದೆ ಹಾಕಿದ್ದಾರೆ ಗಾಡಿ, ಇನ್ನೊಂದು ಗಾಡಿಗೆ ವೆಯ್ಟಿಂಗು. ನೋಡೋಣ ಎಷ್ಟೊತ್ತಿಗೆ ಬರ್ತಾನೆ ಅವನು ಅಂತ ವೆಯ್ಟ್ ಮಾಡ್ತಾಯಿದ್ದು, ಬೇಗ ಹೋಗ್ಬೇಕು. ನೋಡೋಣ ಎಷ್ಟೊತ್ತಿಗೆ ಬರ್ತಾನೆ, ನೋಡೋಣ, ಕಾಯನ್ ಬನ್ನಿ. ನಮ್ಮ ಹುಡ್ಗಂದು ಹಗ್ಗ ಲೂಸ್ ಆಯ್ತು, ಹಗ್ಗ ಹೊಡಿತಾವನ, ಒಂದು ಮಾಲು ಕಮ್ಮಿ ಆಗ್ಬಿಟ್ಟೈತೆ ಅಂದ್ಬಿಟ್ಟು, ಜಾರ್ತೈತೆ ಅಂದ್ಬಿಟ್ಟು. ಇನ್ನು 1 ಕಿಲೋಮೀಟ್ರ್ ಐತೆ ಬಾರ್ಡ್ರು. ಇಲ್ಲಿಂದ ಬಾರ್ಡ್ರ್ ಒಳಗಡೆನೆ ಹೋಗ್ಬೇಕು, ಏನು ಒಳಗಡೆನೆ ಹೋಗ್ಬೇಕೀಗ. ಇಲ್ಲಿಂದ ಎಕ್ಸಿಟ್ ಆಗಿ ಮಾಮೂಲಿ ನಾವು ಫಸ್ಟ್ ಸ್ಟಾರ್ಟಿಂಗಲ್ಲಿ ಲೆಫ್ಟ್ ಸೈಡಿಗೆ ಹೊಡೆದ್ಬಿಟ್ಟು ಗಾಡಿ ಒಳಗಡೆ ಕೊಡಬೇಕು. ಈಗ ಇಲ್ಲಿ ಬಿಟ್ಟಿಲ್ಲ, ಕಾಟ ಓಪನ್ ಮಾಡಿಲ್ಲ. ಇಲ್ಲಿ ಓಪನ್ ಮಾಡೋರು ಏನು ಮಾಡಿದಾರೆ ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಗಾಡಿಗಳೆಲ್ಲ ಸೈಡಿಗೆ ಹಾಕಿದ್ದಾರೆ. ನೋಡೋಣ ಬನ್ನಿ, ಗಾಡಿಗಳೆಲ್ಲ ಸೈಡಿಗೆ ಹಾಕಿದಾರಪ್ಪ. ಕಾಟ ಓಪನ್ ಆಗಿಲ್ಲ ಅಂತ ಹೇಳಿದರು, ಕಾಟ ಓಪನ್ ಆಯ್ತು ಏನೋ ಗೊತ್ತಿಲ್ಲ. ನೋಡೋಣ ಬನ್ನಿ, ಇದು ಮಹಾರಾಷ್ಟ್ರ ಬಾರ್ಡ್ರು, ಬಾಂಬೆಗೆ ಹೋಗ್ಬೇಕಾದ್ರೆ ಸಿಗೋದಿದು, ಕೊಲ್ಲಾಪುರ, ಕೊಲ್ಲಾಪುರದಲ್ಲಿ ಸಿಗೋದಿದು. ಫುಲ್ಲು ಜಾಮ್ ಆಗ್ಬಿಟ್ಟೈತೆ ಕಣಪ್ಪ ಬಾರ್ಡ್ರು, ಬಾರ್ಡ್ರು ಫುಲ್ ಜಾಮ್ ಆಗ್ಬಿಟ್ಟೈತೆ, ಫುಲ್ಲು ಜಾಮ್. ಮಾತ್ರ ಸಖತ್ತಾಗಿ ಮಾಡ್ತಾರೆ ಗುರು, ಏನೇ ಹೇಳೋ ಮಾತ್ರ ನೋಡೋಕೆ ಒಂಥರ ಖುಷಿ ಆಗುತ್ತೆ, ಒಂದು ಕಡೆ ದುಃಖ ಗುರು. ಏನು ಜಾಮು ಅಂದರೆ ಜಾಮು. ಇಲ್ಲಿ ನೋಡಿ, ಸಿಕ್ಕಾಪಟ್ಟೆ ಜಾಮ್ ಆಗ್ಬಿಟ್ಟೈತೆ. ಇನ್ನು ಇಲ್ಲೇ 1 ಕಿಲೋಮೀಟ್ರ್, ಇನ್ನು 2 ಕಿಲೋಮೀಟ್ರ್ ಸತತವಾಗಿ ಜಾಮ್ ಐತೆ. ಇನ್ನು ಮುಂದೆ ನೋಡಿ ಅಲ್ಲಿ ಜಾಮ್ ಕಾಣ್ತೈತಾ, ಫುಲ್ಲು ಜಾಮು. ಏನೂ ಮಾಡೋಂಗಿಲ್ಲ, ಬೇಜಾರಾಗುತ್ತೆ. ಬೇಜಾರಾದ್ರೆ ಏನೂ ಮಾಡೋಂಗಿಲ್ಲ. ಅಣ್ಣ ನಡಿ ಅಣ್ಣ ನಡಿ ಅಣ್ಣ ಅನ್ನೋದೇ. ಫ್ಲೇವರ್ ಮಾತ್ರ ಏನು ಮಸ್ತಾಗಿ ಮಾಡ್ತಾಯಿದ್ದಾರೆ ಅಂದರೆ ತುಂಬ ಖುಷಿ. ಇದು ಯಾವಾಗ ಓಪನ್ ಆಗುತ್ತೋ, ಓಪನ್ ಆಗ್ಬಿಟ್ರೆ ಈ ತಲೆನೋವೇ ಇರಲ್ಲ. ಟಾಪ್ ಆ್ಯಂಡ್ ಟಾಪಲ್ಲಿ ಬಿಡ್ತಾ ಇರೋದೆ ಗಾಡಿನ ನಾನ್ ಸ್ಟಾಪ್. ವಂಡಿಲ ಪೌಡ್ರ್ ತಮ್ಮಿಗೆ ಏರು ಅಂತ. ಚೆನ್ನಾಗೈತೆ ಒಟ್ಟಿನಲ್ಲಿ ಫ್ಲೇವರ್ ಮಾಡ್ತವ್ರೆ, ಮಾಡಲಿ, ಏನು ಮಾಡೋಂಗಿಲ್ಲ. ಫ್ಲೇವರ್ ಮಾಡೋ ಗಂಟ ಅನುಭವಿಸದೆ. ನಾನು 2 ವರ್ಷ ಆಗಿತ್ತಲ್ಲ ಬಂದು, ಇವಾಗ ರೀಸೆಂಟಾಗಿ ರೋಡ್ ಕಿತ್ತಾಕಿದೆ. ಹೆಚ್ಚು ಕಡಿಮೆ ಒಂದು 6-7 ತಿಂಗಳು, ವರ್ಷಗಟ್ಟಲೆ ಹಾಕಿ 6-7 ತಿಂಗಳು ಮೇಲೆ ಆಯ್ತಂತೆ ರೋಡ್ ಕಿತ್ತಾಕಿ. ನೋಡಿ ಇಷ್ಟು ಕಂಪ್ಲೀಟ್ ಮಾಡಿದ್ದಾರೆ ಅಲ್ಲೇ, ಬೇಗ ಪರವಾಗಿಲ್ಲ, ಮಾಡಲಿ ಆದಷ್ಟು ಬೇಗ ಇನ್ನೂ ಕಂಪ್ಲೀಟ್ ಮಾಡಲಿ. ನೋಡುವ ಯಾವಾಗ ಓಪನ್ ಮಾಡ್ತಾರೆ ಏನೋ ಅಂತ. ಬನ್ನಿ ಹೋಗೋಣ, ಜಾಮೆಲ್ಲ ಕ್ಲಿಯರ್ ಮಾಡ್ಕೊಂಡು ಟೋಲ್ ಪಾಸ್ ಮಾಡಿದರೆ ಸ್ವಲ್ಪ ಸಮಾಧಾನ. ಕರಾಡಿಂದ ಟೋಲ್ ಐತೆ, ಆ ಟೋಲ್ ಪಾಸ್ ಮಾಡಿಬಿಟ್ರೆ ಗಾಡಿ ಫುಲ್ ಆರಾಮಾಗಿ ಹೋಗ್ಬಿಡುತ್ತೆ ಟಾಪಲ್ಲಿ. ಸುಮ್ಮನೆ ಡೀಸೆಲ್ ಕುಡಿಯುತ್ತೆ ಅನ್ನೋದೊಂದು ಬೇಜಾರಾಗುತ್ತೆ, ಏನು ಮಾಡೋಂಗಿಲ್ಲ. ಡೀಸೆಲ್ ಕುಡಿಯುತ್ತೆ ಅಂದರೆ ಜಾಮ್ ಇರುತ್ತಲ್ಲ, ಹಂಗಾಗಿ ಅರ್ಧ ಅರ್ಧ ಮಾಡಿ ಬಿಟ್ಟಿದ್ದಾರೆ.
ಆ ಫ್ಲೇವರ್ ಎಲ್ಲ ದಾಟ್ಕೊಂಬಂದರು ಗುರು, ಮತ್ತೆ ತಿರ್ಗಾ ಜಾಮು. ಇಲ್ಲಿ ಒಂದು ಸ್ವಲ್ಪ ದೂರ ಈ ಸಿಗ್ನಲ್ ಬಿಟ್ಬಿಟ್ಟು ಮುಂದೆ ಹೋದರೆ ಪಟ್ಟಂತ ಪಾಸ್ ಆಗಿಬಿಡ್ತೀನಿ. ಇಲ್ಲಿ ಮೇಲ್ಗಡೆ ದೊಡ್ಡದಾಗಿ ಫ್ಲೇವರ್ ಮಾಡ್ತಾಯಿದ್ದಾರೆ, ಹಂಗಾಗಿ ಈ ಥರ ಇಷ್ಟು ಜಾಮ್ ಆಗ್ತೈತೆ. ಕಾರ್ನರ್ ಎಲ್ಲೆಲ್ಲಿ ಹೋಗಿದ್ರೋ ಗೊತ್ತಿಲ್ಲ, ಎಲ್ಲ ಒಟ್ಟಿಗೆ ಬಂದ್ಬಿಟ್ರು ಗುರು. ಏನು ಸಿಕ್ಕಾಪಟ್ಟೆ ರಿಸ್ಕು ಅಂದರೆ ರಿಸ್ಕು. ಇನ್ನೊಂದೇನಪ್ಪ ಅಂತಂದರೆ, ಅವ್ರು ಏನಾರು ನಮ್ಮ ಗಾಡಿಗೆ ಟಚ್ ಮಾಡಿದರೆ ನಮ್ಮದು ಕೈಯಿಂದ ತೊಂದರೆ ಆಗಿರಲ್ಲ, ಅವ್ರ ಕಡೆಯಿಂದಲೇ ತೊಂದರೆ ಆದರೆ ನಮ್ಮನ್ನೇ ದೂರ್ತಾರೆ, ಬಂದು ದುಡ್ಡು ಕೊಡಿ ಅಂತಾರೆ, ಏನೇನೋ ಮಾತಾಡಿ ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಾರೆ. ಪರವಾಗಿಲ್ಲ, ಆದರೆ ನಮ್ಗೆ ಈ ಲೈನಲ್ಲಿ ಏನೆಲ್ಲ ಅನುಭವ ಇವು.
ಏನೂ ಮಾಡೋಂಗಿಲ್ಲ. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡೋವಂಥ ಸಮಯ. ಯಾರ್ಯಾರು ನನ್ನ ಹೊಸ್ದಾಗಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾಯಿದ್ದೀರಾ, ಮತ್ತು ನಾನು ಯಾರ್ಯಾರು ನನ್ನ ಹೊಸ್ದಾಗೆ ಇನ್ಸ್ಟಾಗ್ರಾಮ್ ಅಕೌಂಟ್ ಫಾಲೋ ನೋಡ್ತಾಯಿದ್ದೀರಾ, ಎಲ್ಲ ಫಾಲೋ ಮಾಡ್ಕೊಳ್ರಪ್ಪ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ, ಬಡವ್ರ ಮನೆ ಮಕ್ಕಳು ಬೆಳೆಸ್ರಪ್ಪ. All driver respect. ಇಷ್ಟು ಹೇಳೋಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.